ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಜುಲೈ ಹದಿನಾರರಂದು ಶಿರೂರು ಭೂಕುಸಿತ ದುರಂತದಲ್ಲಿ ಹನ್ನೊಂದು ಜನ ಮೃತಪಟ್ಟಿದ್ದು, ಇದರಲ್ಲಿ ಮೃತಪಟ್ಟ ಒಂಬತ್ತು ಜನರ ಕುಟುಂಬಕ್ಕೆ ಪರಿಹಾರ ನೀಡಲಾಗಿತ್ತು. ಇದರ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಆದರೆ ಗಂಗಾವಳಿ ನದಿ ಭಾಗದಲ್ಲಿ ಭೂಕುಸಿತದಿಂದ ಕಾಣೆಯಾಗಿದ್ದ ಶಿರೂರಿನ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ ಕುಟುಂಬಕ್ಕೆ ಪರಿಹಾರ ಸಿಕ್ಕಿರಲಿಲ್ಲ. ಇನ್ನು ಕೇರಳದ ಅರ್ಜುನ್ ಮೃತದೇಹ ಹೊರತೆಗೆದು ಇಡೀ ಕಾರ್ಯಾಚರಣೆಯನ್ನ ಕೈಬಿಡಲಾಗಿತ್ತು. ಸಿಕ್ಕ ಮನುಷ್ಯನ ಮೂಳೆಗಳನ್ನ D N A ವರದಿಗೆ ಹುಬ್ಬಳ್ಳಿ ಕಿಮ್ಸ್ಗೆ ಕಳಿಸುವಾಗ ಕೆಮಿಕಲ್ ಹೆಚ್ಚು ಹಾಕಿದ್ದರಿಂದ ವರದಿ ಬರಲೇ ಇಲ್ಲ. ಹೀಗಾಗಿ ಎರಡು ಕುಟುಂಬಗಳಿಗೆ ತಮ್ಮವರ ಗುರುತು ಪತ್ತೆಗೆ ಇದ್ದ ಆಧಾರ ಸಹ ಹಾಳಾಯಿತು. ಇದರ ನಡುವೆ ನಾಮಧಾರಿ ಸಂಘವು ಹದಿನೈದು ದಿನದ ಗಡುವು ನೀಡಿ ಪರಿಹಾರ ಹಣ ನೀಡಬೇಕು ಹಾಗೂ ಶೋಧ ಕಾರ್ಯ ಮುಂದುವರಿಸಬೇಕೆಂಬ ಆಗ್ರಹ ಮಾಡಿದ್ದವು.
ಮೃತದೇಹಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಐದು ಲಕ್ಷದ ಮಂಜೂರಾತಿ ಆದೇಶ ಪತ್ರವನ್ನು ಈಗ ನಾವು ಕೊಡ್ತಾ ಇದ್ದೀವಿ ಮಾನ್ಯ ಸಚಿವರಿಂದ.
ಅಂಗನವಾಡಿ ಕಾರ್ಯಕರ್ತರು.
ಇದೀಗ ಶಿರೂರು ಭೂಕುಸಿತದಲ್ಲಿ ಕಾಣೆಯಾಗಿದ್ದ ಜಗನ್ನಾಥ್, ಲೋಕೇಶ್ ಕುಟುಂಬಕ್ಕೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ತಲಾ ಐದು ಲಕ್ಷ ಪರಿಹಾರ ಹಣದ ಚೆಕ್ ವಿತರಿಸಿದರು.
ಲೋಕೇಶ್ ನಾಯ್ಕ್ ಅವರು ಅವ್ರದ್ದು ಮೃತದೇಹ ಪತ್ತೆಯಾಗಿಲ್ಲ. ಅವರ ತಾಯಿಯವರ ಹೆಸರು ಮಹಾದೇವಿ ವಿಷ್ಣು ನಾಯ್ಕ್ ಅವ್ರಿಗೂ ಸಹ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಐದು ಲಕ್ಷದ ಚೆಕ್ಕನ್ನು ಆರ್ ಟಿ ಜಿ ಎಸ್ ಮೂಲಕ ಕೊಡ್ತಾ ಇದ್ದೀವಿ. ಈಗ ಮಂಜೂರಾತಿ ಆದೇಶ ಪತ್ರವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮೂಲಕ ಕೊಡ್ತೀವಿ.
ಅಕೌಂಟಿಗೆ.
ಇನ್ನು ಪರಿಹಾರದ ಜೊತೆಗೆ ತಮ್ಮವರ ಮರಣ ಪ್ರಮಾಣ ಪತ್ರ ನೀಡಬೇಕೆಂದು ಕಾಣೆಯಾದ ಲೋಕೇಶ್, ಜಗನ್ನಾಥ್ ಕುಟುಂಬ ಮನವಿ ಮಾಡಿದ್ದು, ಜೊತೆಗೆ ಶೋಧ ಕಾರ್ಯ ಮುಂದುವರಿಸುವಂತೆ ಆಗ್ರಹಿಸಿದ್ದಾರೆ.